ಹರಿದ ಹುಡುಗರು ಮುದುಕರಿಗೆಲ್ಲ ಹಿಡಿದು ಟೆನ್ಷನ್, ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪ್.
ವಲ್ರಿ ನಾ ಒಲ್ಲೆ, ಸಾಕ್ ಸಾಕಾಗೈತ್ರಿ ನನಗ, ಸಾಕ್ ಸಾಕಾಗೈತಿ. ಅವನವನ್ ಹಡ ಸಣ್ಣ ವಯಸ್ಸಿನ ಹುಡುಗರ್ದು ಮದ್ವೆ ಆಗೈತೆ. ಅಲ್ಲೇ ನಮ್ಮ ಮಾವನ ಮಗ ಪಕ್ಯ ನನಗೆ ಹಳೆ ಆಗ್ಬೇಕ, ನನ್ನ ಮಗಳನ್ನ ಮದ್ವೆ ಮಾಡ್ಕೊಂಡ ಅವನ ಮಗಳನ್ನ ಈಗ ಬಾಲ್ವಾಡಿ ಕಳ್ಸಾಕತ್ತಾನ್ರಿ. ನಂದಿನ್ನ ಮದ್ವಿ ಇಲ್ಲ. ಈ ಊರಾನ ಮಂದಿಗೆ ನೀರ್ ಬಿಡುದ ನೀರ್ ಬಿಡುದ ಆಗೈತ್ ನಂದ. ಅಲ್ಲ, ಅದ್ರಾಗ ನೀರ್ ಬಿಡು ಕೆಲಸ ನೀರ್ ಬಿಡುದ ಆಗೈತಿ. ರಾತ್ರಿ ಅದ್ರಾಗ ದೀಪಿಕಾ ಪಡ್ಕೊನಿ ಬಂದ ಲೈಟ್ ಗಪ್ಪನ ಕಣ್ಣ ಓದಾರ್ಗತೇನೆ ಅಕ್ಕವ. ಆಗ ಈಗ ವಿಡಿಯೋ ನೋಡಾಕತ್ತೇನೆ ನಾನು. ಸನಿ ಲಿಯೋನ್ ವಿಡಿಯೋ ನೋಡುದಂತ್ರು ಆಕಿವೆಲ್ಲ ವಿಡಿಯೋ ಮುಗ್ಸೇನೆ, ಮಿಯಾ ಖಲೀಫಾ ವಿಡಿಯೋದಂತ್ರು ಅಟ್ಟು ಮುಗ್ಸೇನೆ. ಮತ್ತ ಮದುವೆ ಆಗಬೇಕ ನಾ ಈಗ, ಇಲ್ಲ ಅಂದ್ರ ನನಗ ತಡ್ಕೋಕ್ ಆಗುದಿಲ್ಲ. ಯಾಕ ಅದಕ್ಕ ಈಗ ಬಂದೆನ, ತಡ ತಡ ಸಾಕಾಗೈತ್ ನನಗ. ಇವತ್ತು ಹೆಂಗಾರ ಮಾಡೆ ಬರ್ಲಿಕ್ಕೆ ಬರ್ಲಿ, ಇವತ್ತಾಕಿದ ಇವತ್ತು ಬೇಕ ಉತ್ತರ, ಇವತ್ತು ಬೇಕ ಅಂದ್ರ ಬೇಕ ನನಗ. ತಡ ತಡ ಸಾಕಾಗೈತ್.
ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನೋ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೀನೋ.
ಗೆಲಿಗೆ ಸುಣ್ಣ ಬೇಡಿ ಎಲ್ಲೋನ ಜಾತ್ರೆಯಾಗ ಮೂರೊತ್ತು ರಾತ್ರಿಯಾಗ ಗೆಲಿಗೆ ಸುಣ್ಣ ಬೇಡಿ ಎಲ್ಲೋನ ಜಾತ್ರೆಯಾಗ, ಗೆಲಿಗೆ ಸುಣ್ಣ ಬೇಡಿ ಎಲ್ಲೋನ ಜಾತ್ರೆಯಾಗ ಮೂರೊತ್ತು ರಾತ್ರಿಯಾಗ ಮೂರೊತ್ತು ರಾತ್ರಿಯಾಗ.
ಅವ್ವ ಅಂತೀನಿ, ನನಗರ ಮದುವೆ ಆಗೋ ವಯಸ್ಸಾಗೈತಿ. ನಮ್ಮ ಅಪ್ಪಗ್ ಮುದಾಡ್ಯಾಗರ ತಿಳಿಬೇಕಿಲ್ಲ, ಎಂದ್ ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತೇಳಿ ನನ್ನ ಮದುವೆ ಉಸಾಬ್ರನ್ನ ತೆಗಿವಲ್ರಿ ಅಂತೀನಿ. ನನಗರ ಸಾಕ್ ಸಾಕ್ ಹೋಗೈತ್ರಿ. ನನಗಂತೂ ಇಬ್ರು ಹುಡುಗರು ಗಂಟು ಬಿದ್ದಾವ. ಅದೇನೋ ಹೇಳ್ತಾರಲ್ರಿ, ಹಾಲಿಗೆ ಬೆಕ್ಕ ಅಡ್ಡ ಬಿದ್ದಂಗ ನನ್ನ ಬೆಣ್ಣ ಹಿಂದ ಬಿದ್ದಾರ. ಅದ್ರೊಳಗ ಯಾರನಾರ ಒಬ್ರನ್ನ ಮದ್ವಿ ಮಾಡ್ಕೊಂಡು ಬ್ಯಾಸಿಗೆ ಮುಗೋದ ಮುಂದಿನ ಸೀಸನ್ ಅನ್ಗೊಡ್ದ ಕುಬಸದ ಕಾರ್ಯ ಮುಗಿಸ್ಕೊಂಡು ಹೋಗ್ಬಿಡ್ತೀನಿ. ಅಯ್ಯಯ್ಯ, ಎಲ್ಲೇ ನಿಂತೈತಿಲ್ಲ ಇದು.
ನಿಂಗೆ ಈಗಾರ ನೋಡಿದಲ್ಲ ನನ್ನ ನಿಂಗಿ, ನನಗಿವತ್ತ ಬೇಕ ನನಗ ತಡ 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 ಸಾಕಾಗೈತ ಬೇಕಿವತ್ ನನಗ.
ಆ ಏ ಏ ಏ ಏನ್ ಬೇಕು ಮರಯ್ಯ?
ಉತ್ರೋ ಮಾರಾಯ ಉತ್ರ
ಏ ಮರಯ್ಯ, ಯಾಕೆ ಅವಸರ ಮಾಡಕತ್ತೀವೋ? ಎಷ್ಟು ದಿನ ತಡ್ದಿ, ಇನ್ನೊಂದ್ ಸ್ವಲ್ಪ ದಿನ ತಡಿ.
ಆಗುದಿಲ್ಲ. ಅಂಬಾಭವಾನಿ ದೇವ್ರು ಬಂದ್ ಕನಸಿನಾಗ ಹೇಳ್ಯಾನಂದ್ರು ಇವತ್ತು ತಡ್ಯಾಕ ಆಗುಲ್ಲ ನಂಗ. ನಂಗೆ ಬೇಕಂದ್ರೆ ಬೇಕು ಇವತ್ತು, ನನಗೆ ನಿಂದ ಬೇಕ ಇವತ್ತು.
ಏ ತಡಿಯೋ ಮರಯ್ಯ, ಅಲ್ಲ ನಾನು ಮದುವೆ ಹೋಗಕತ್ತ ಬಂದೀನಿ, ಇನ್ನೊಂದ್ ಸ್ವಲ್ಪ ದಿನ ತಡ್ಕೊಂಡೆ ಅಂದ್ರ ಇಬ್ರೊಳಗೊಬ್ರು ಮದುವೆ ಹಾಕಿನೋ ಮರ, ಯಾಕೆ ವಿಚಾರ ಮಾಡಿ ನಾಳೆ ಬಂದ್ಬಿಡ.
ಅದ ಓ ಯಾರನ್ನ ಅಕ್ಕಿ ಅನ್ನೋದು ಹೇಳ ನನಗ. ನನಗ ಹಿಂದೇತಿ ನಾಳೆ ಐತಿ ಹಿಂದೆ ಐತಿ ಅಂತ ತಡ ತಡ ಸಾಕಾಗೈತಿ ನನಗ. ಸೀನೋ ಕೈನೋ ಹೇಳ್ಬೇಕು ಇವತ್ತ. ನನಗಂತ್ರು ಬೇಕು ನಿಂದ ಇವತ್ತು.
ಏ ಮರಯ್ಯ, ಯಾಕೆ ಅಷ್ಟು ಮಾಡಕತ್ತೀವೋ ಅಂತೀನಿ. ಅಲ್ಲ ಮದುವೆ ಅಂದ್ರ ಹಂಗ ಆಗ್ಬಿಡ್ತೈತೇನ? ಸ್ವಲ್ಪ ದಿನ ತಡ್ಕೋ, ಆಮೇಲತ್ತ ನಮ್ಮ ಅಪ್ಪಗೆ ಹೇಳಿ ಇಬ್ರು ಕೂಡಿ ಒಬ್ಬರೊಳಗ ಒಬ್ರನಂತೂ ನಾ ಮದುವೆ ಆಗೇ ಹಾಕಿನಿ, ನಾಳೆ ಬಂದ್ ಬಿಡು.
ಅದ ಓ ಯಾರನ್ನ ಅಕ್ಕಿ ಅನ್ನೋದು ಹೇಳ ನನಗ.
ನಾ ಇನ್ನ ತೀರ್ಮಾನ ಮಾಡಿಲ್ಲ ಮರಯ್ಯ.
ನಂಗೆ ಹೇಳ್ಬೇಕ ಇವತ್ತ ತಡ ತಡ ಸಾಕಾಗೈತಿ ನನ್ನ ಅಕ್ಕಿನ. ಮತ್ತ
ಯಾ ನಿನ್ನ ಹಾಕಿನಂತ ತಿಳ್ಕೊರೋ ಮರಯ್ಯ. ಆದ್ರ ಆ ಬರ್ಗೋಡ್ದಾಗ ಏನ್ ಹೇಳ್ತೀನಿ, ನಿನ್ನಂತೂ ನಾ ಮದುವೆ ಆದ್ರ ಒಮ್ಮೆ ಲಯ ಇದ ಹಾಡ್ನ್ಯಾಗ ಕುಣಿ ಅಂತೀಯಲ್ಲ, ಅದ್ರೊಳಗರ ಇದ ಮನಸ್ನ್ಯಾಗ ನೀನು ಒಂದು ಕುಣ್ದ ಬಿಡು, ಯಾರು ಬೇಡ ಅಂತಾರ, ಅದ್ರೊಳಗ ನಿಂದೊಳಗ ನಂದ ಅಂತ ಹೇಳ್ಕೊಂತ ನಿನ್ನ ಮದುವೆ ಹಾಕಿನಿ. ನಾಳೆ ಎಟ್ಟೊತ್ತಿದ್ರು ಬಂದ್ ಬಿಡ, ಆಯ್ತಾ? ನಾಳೆ ಬಂದ್ ಬಿಡ.
ನಾಳೆ ನೋಡ, ನೀನ ಈಗ ರೆಡಿ ಆಗಂದ್ರ ನಾನು ಸೌದತ್ತಿಗೆ ಹೋಗ್ಬೇಕ.
ಹಾ
ಇಲ್ಲಿಂದ ನಾಲ್ಕು ಕಿಲೋಮೀಟ್ರ್.
ಹಾ ಹ್ಮ್
ನಮ್ಮ ಪಕ್ಯಾನ ಅಂಗಡ್ಯಾಗ ಸೀರಿ ಹೇಳ್ಬೇಕು. ಮದ್ವೆ ಆಗೋದು ಕರೆ ಅಲ್ವ? ಮದ್ವೆ ಆಗೋದು ಕರೆ?
ನಿನ್ನ ಹಾಕಿನಿ, ನಿನ್ ಬಿಟ್ರೆ ಯಾರೂ ಆಗಂಗಿಲ್ಲ.
ಅದಕ್ಕ ನಾ ಹೇಳತ್ತೇನೆ, ನಾನು ಪಕ್ಯಾನ ಅಂಗಡ್ಯಾಗ ಸೀರೆ ಹೇಳ್ಬೇಕ, ನೀ ಕಮ್ಮನ ಅಂಗಡ್ಯಾಗ ಹುದ್ರಿ ಬಂಗಾರ ಹೇಳ್ಬೇಕ. ಗಂಗಪ್ಪ ಕಾಕನ್ ಕರ್ಕೊಂಡ, ಅವ್ ನನಗ್ ಗೊತ್ತೇ ಇಲ್ಲ, ನಮ್ ಕಾಕ ನೋಡ್ರ ಉದ್ರಿ ಕೊಡ್ತಾನ, ಅವ್ನ್ ಕರ್ಕೊಂಡ್ ಹೋಗ್ಬೇಕ.
ಹಾ ಹ್ಮ್
ಮತ್ತ ನಮ್ಮ ದಾದುಬಯ್ಯ ಅದಾನ, ಹೂವಿನ ಮಾಲಿಗೆ ದಂಡಿ ಐದ್ನೂರ್ ಹೇಳ್ತಾನ, ಮುನ್ನೂರು ಕೊಡ್ತಾನ, ಅವಂಗಂತೂ ಫಿಕ್ಸ್ ಮಾಡಲೇಬೇಕ.
ಹಾ
ಮತ್ತ ನಾ ಕರ್ದಿಲ್ಲ ನೀ ಕರ್ದಿಲ್ಲ ಅಂತ ಹೇಳಿ ಮ್ಯಾಗಿನ ಮನಿ ಪಾರಮ್ಮ, ನಮ್ಮ ರೇಣವತ್ತಿ, ಚೆನ್ನವ್ವ, ಈರಮ್ಮ ಅದಲ್ಲ, ನಾ ಹೋದಾಗ ಒಮ್ಮೆ ಚಾ ಕೊಡ್ತಾಳಾಕೆ.
ಹಾ ಹಾ ಹಾ
ಇನ್ನ ಮದ್ವಿಗೆ ಹೇಳಿಲ್ಲ ಅಂತ ಹೇಳಿರ ನನ್ನ ಮಕ್ಕಳಾಗುತನಾನು ಅದೇನ ಅಂತಾರಲ್ಲ, ಅದನ್ನ ಮಾಡುದ ಮಾಡುದ.
ಹ್ಮ್
ಅದಕ್ಕ ನಾ ಏನ್ ಹೇಳ್ತೇನೆ, ನನ್ನ ಆಗ್ಬೇಕು ನೋಡಿ.
ಆಯ್ತು ಮರೆಯ, ನಾಳೆ ಬಂದ್ ಬಿಡು, ಆಯ್ತಾ? ಕೊಡಿ.
ನಾಟಕ ಮಾಡುವ ಪೋರಿ ಕುಣಿತಾಳ ದೋಸ್ತ ಭಾರಿ, ಎಬಿಸಿ ಬಿಸಿ ತೋರಿಸುತ್ತಾಳೆ ಗಗರಿ, ಹುಡುಗರು ಹೋಗ್ಯಾರ ಹೌಹಾರಿ. ಬಾದಾಮಿ ಜಾತ್ರಿ ಮಾಡುನು ಖಾತ್ರಿ, ನೀ ಬರಬೇಕ ಇಂದ ರಾತ್ರಿ.
ಏನು ತಗದಿ ಪುಂಗಿ ಮೇಡಮ್ ಮಾರ ಮೇಡಮ್ ಮಾರ ಪುಂಗಿ ನೋಡಿರೇನ್ರಿ?
ಏನು ಎಲ್ಲ ಅವ್ರ ಪುಂಗಿನ ಅವ್ರು ಸಿಗೋಲ್ಲ, ಹೋಗ ಸತ್ ಹೋಗ್ಲು.
ಆನಿ ಮಾಡು ಆನಿ ಮಾಡು.
ನಾಟಕ ಮಾಡುವ ಕೋರಿ ಕುಣಿತಾಳ ದೋಸ್ತ ಭಾರಿ, ಎಬ್ಬಿಸಿ ತೋರಿಸುತ್ತಾಳೆ ಬಗರಿ, ಹುಡುಗರು ಹೋಗ್ಯಾರ ಹೌಹಾರಿ. ಬದಾಮಿ ಜಾತ್ರೆ ಮಾಡೋನು ಖಾತ್ರಿ, ಬರಬೇಕ ನೀರಾತ್ರಿ. ಬದಾಮಿ ಜಾತ್ರೆ ಮಾಡೋನು ಖಾತ್ರಿ, ಬರಬೇಕ ನೀರಾತ್ರಿ. ನಾಟಕ ಮಾಡುವ ಕೋರಿ ಕುಣಿತಾಳ ದೋಸ್ತ ಭಾರಿ ಭಾರಿ ಭಾರಿ. ಎದ್ದ ಕಾಣುವಂಗ ಮಿಂಚಿಂಗ ಡ್ರೆಸ್, ಮೇಕಪ್ ಮಾಡಿಕೊಂಡ ಕಾಣತೀಯ ನೈಸ. ಕುರುಂಗಪ್ಪ ಹುಡುಗನ ಜೋಡಿ ಡಾನ್ಸಿಂಗ, ಸ್ಟೇಜ ಮ್ಯಾಲ ಹುಡುಗ ಹೊಡೆದಂಗ. ಹುಡುಗರು ನೋಡಿ ನಾಗ್ಯಾವ ಹೌಸ, ಕೊಟ್ಟ ನೋಡ ನನಗ ನೀವಂದ ಚಾನ್ಸ. ಹತ್ತೂರು ಹಳ್ಳಿಯಾಗ ಕೇಳ ಹುಡುಗಿ ನನ್ನ ಹೆಸರು ಫೇಮಸ್. ರಾತ್ರಿ ಬೆಳ್ತನ ನಾಟಕ ನಾವು ಮಾಡೋನು ಹೈ ಕ್ಲಾಸ. ರಾತ್ರಿ ಬೆಳ್ತನ ನಾಟಕ ನಾವು ಮಾಡೋನು ಹೈ ಕ್ಲಾಸ. ನಾಟಕ ಮಾಡುವ ಪೋರಿ ಕುಣಿತಾಳ ದೋಸ್ತ ಬಾರಿ ಬಾರಿ ಬಾರಿ. ಬಬಲಾದಿ ಜಾತ್ರೆಗ ಭೇಟಿಯಾಗ್ಯಾಳೋ, ಮಂದ್ಯಾಗ ನಿಂತ ಸಿಗ್ನಲ್ ಕೊಡ್ತಾಳೋ. ನವಿಲಿ ನಂಗ ನಡ್ಕೊತ ಬರ್ತಾಳೋ, ಕೋಗಿಲೆ ಹಂಗ ಕೂಗಿ ಕರಿತಾಳು. ಜಡಿಗೆ ಹಾಕೊಂಡ ಮಲ್ಲಿಗೆ ಹೂವ, ತಲಿಗೆ ಹಾಕ್ಯಾಳ ಕೆಂಪಾನ ಬವ್ವ, ನಿಮ್ಮಪ್ಪ ನನಗ ಸ್ವಾದರ ಮಾವ, ನಿನ್ನ ಮೇಲ ಹುಡುಗಿ ನನ್ನ ಜೀವ. ತುಂಡನ ಕಲ್ಲದ ಹುಡುಗಿ ನನ್ನ ಕಣ್ಣಾಗ ನಕ್ಕಾಳು, ತುಂಡನ ಕಲ್ಲದ ಹುಡುಗಿ ನನ್ನ ಕಣ್ಣಾಗ ನಕ್ಕಾಳು. ನಾಟಕ ಮಾಡುವ ಕೋರಿಯೇ ಕುಣಿತಾಳ ದೋಸ್ತ ಬಾರಿಯೇ, ನಾಟಕ ಮಾಡುವ ಕೋರಿಯೇ ಕುಣಿತಾಳ ದೋಸ್ತ ಬಾರಿ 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 ಬಾರಿ.
ನಾಳೆ ಮರಿಬೇಡ, ದೌಡ್ ಬಂದ್ಬಿಡ.
ಅಣ್ಣ ಇನ್ನೊಂದು ಓಕೆ
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ನಮ್ಮೂರ ಕ್ರಾಸ.
ಹೋಗಿ ಬರ್ತೀಯಾ?
ಹೋಗಿ ಬರ್ತಾನೆ ನಾ ನಾ ಎಲ್ಲಾರಿಗೂ ಹೇಳಿ ಬರ್ತಾನೆ, ನೀನ ರೆಡಿ ಆಗಿರ.
ಪಟ್ನ ಬರ,
ನಿಮ್ಮ ಅಪ್ಪಾಗ ಹೇಳ,
ಹೋಯಿನ ಮೇಲೆ ತಗೊಂಡ್ ಪಟ್ನ ಬಾನಿ.
ನಾ ಪಟ್ನ ಬರ್ತಾನೆ. ನಿಮ್ಮ ಅಪ್ಪಾಗ ಒಂದ್ ಅರ್ಧ ತೊಲಿ ಬಂಗಾರ ಹೇಳ, ನಾ ಬರ್ತಾನೆ.
ಏನ್ಕೇನಾರ ಮಾಡ್ಕೋತ ಕುಂಡ್ರಬೇಡ. ಯಾವಕ್ಕಾರ ಸಿಕ್ಕರಾಕಿ ಜೋಡಿ ಓಡ್ ಹೋಗ್ಬೇಡ.
ಹೋಗಲ್ಲ ಮಾರ, ನಿನ್ ಜೊತೆ ಇಟ್ಟೋತನ ಕುಣದ್ ಯಾರ ಕರ್ಕೋತಾರ? ನಾನು ಡ್ಯಾನ್ಸ್ ಮಾಡಕ್ ಏ ಕೇಳ್ಯಾರ, ಕಲ್ ಕಲ್ ತಗೊಂಡ್ ಹೋಗಿದ್ದಾರ, ಗೊತ್ತಾಯ್ತು ನನಗ.
ಏ ಬೇಡ ಬೇಡ, ಗೊತ್ತಾಯ್ತು ನನಗ. ಆ ಆ ಗೆಳತಿಗೆ ಕಣ್ ಹಾಕಾರ್ ಹೋಗ ನೀವು, ಗೊತ್ತಾಗೈತ್ ನನಗ. ಹಿಂಗ್ ಮಾಡುಲ್ಲ ದೋಸ್ತ, ಇದು ಕುಣಿದ್ ಬೇಡ. ಒಟ್ ನಿಂದ್ಯಾರ ಮುಗಬೇಕು, ನಂದ್ಯಾರ ಮುಗಬೇಕು, ಜಾಡ್ಸ್ ಹಾಡ
ಬರ್ಲಕ್ಕಣ ನನಗ.
ಅಲ್ಲ. ಚಿಲ್ಲರ ಗಂಡ ಅಂತ ಮೊದಲನ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ಸುಡತಿದ್ಯೋ, ಲವರ್ ಸತಾನಂದ ಅದಾನೆ ಬದ ಸಿಕ್ಕಂಗ ಹಾಲ ಕೊಡತಿದ್ಯೋ, ಲವರ್ ಸತಾನಂದ ಅದಾನೆ ಬದ ಸಿಕ್ಕಂಗ ಹಾಲ ಕೊಡತಿದ್ಯೋ. ಚಿಲ್ಲರ ಗಂಡ ಅಂತ ಮೊದಲನ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ಸುಡತಿದ್ಯೋ, ಲವರ್ ಸತಾನಂದ ಅದಾನೆ ಬದ ಸಿಕ್ಕಂಗ ಹಾಲ ಕೊಡತಿದ್ಯೋ.
ನಮ್ಮ ಊರಾಗ ನಿನ್ನಂತ ಮಾಲಿಲ್ಲ,
ಹೌದಾ?
ಗಪ್ಪ ಗಪ್ಪ ಕಡಿಲೆ ನಗಲ್ಲ.
ಹ್ಮ್
ನಮ್ಮ ಊರಾಗ ನಿನ್ನಂತ ಮಾಲಿಲ್ಲ.
ಸಮಾಧಾನ ಮಾಡ್ಕೋ, ಮದುವೆ ಮದುವೆ ಅಂತ ಹೇಳಿ. ಅಲ್ಲ, ನಾ ಮದುವೆ ಹಾಕಿನಂತ ಯಾವಾಗ ಅಂದಿ ನಾನು?
ಈಗ
ಅಲ್ಲ, ಅದಕ್ಕೂ ಹಿರಿಯರ್ ಬೇಕು, ದೊಡ್ಡವ್ರು ಬೇಕು, ಗುರು ಬೇಕು ಅಂದ್ರ ಮದುವೆ ತಡ್ಕೋ.
ದೊಡ್ಡವರು ಊರಲ್ಲಿ ಯಾಕೆ ಚಿಂತೆ ಮಾಡ್ತಿ? ಇಲ್ಲೇ ನಮ್ಮ ಚಟ್ನಿ ಪಕ್ಕೀರನ ಅದಾನ, ಇಲ್ಲೇ ನಮ್ಮ ಚಟ್ನಿ ಅಣ್ಣಪ್ಪನ ಮಂಜುವನ ಅದಾನ, ಅದು ಸಾಲಿಲ್ಲ. ನಮ್ಮ ಕವಿ ಸಾಮೂಹ ಅದಾರ.
ಓಯ್, ನಮ್ಮಪ್ಪ ಜಗ್ಗಪ್ಪ ಸತ್ತಾನೆ ಏನ? ಅಲ್ಲ, ನಾನು ಇನ್ನ ಮದುವೆ ಹಾಕಿನಂತ ಕನಸು ಕಾಣಕ್ ಹೋಗ್ಬೇಡ ಓ ನನ್ ದೋಸ್ತ. ನಾ ಇನ್ನ ಮದುವೆ ಹಾಕಿನಿ, ಆದ್ರ ಮದುವೆ ಆಗೋಕ್ಕಿಂತ ಮೊದಲು ನಾ ನಿನ್ನೇ ಮದುವೆ ಹಾಕಿನಿ. ಆ ಒಬ್ಬರೊಳಗೆ ಯಾರನ್ನ ಒಬ್ಬನ ಮದುವೆ ಹಾಕಿನಿ.
ಮಾಡು ಹುಡುಗಿ. ಇನ್ನ ಅವ್ನು ಇನ್ನ ಅರ್ಸದ ಒಳಗದಿಯ ಮುಂದಿನ ತಯಾರಿಗೆ ನಮ್ಮ ಕುಡುಕ ಹುಡುಗರು ರೆಡಿ ಮಾಡ್ಯಾರ. ಈಗ ಚಿಕನ್ ಏನೈತೆ ಅಂತ ಒಂದೇ ನೆಟ್ ಚಲೋ ಐತೆ.
ಏ ಮಾರಯ್ಯ, ಯಾರ್ದು ಎಷ್ಟು ಐತಿ ಅನ್ನೋದು ನನಗೆ ಗೊತ್ತೈತಿ. ನಾ ಆಗಾಕಿ ನಾನು ರೆಡಿ ಇದೀನಿ, ಏನ್ ಅನ್ನಕ್ ಹೋಗ್ಬೇಡ. ನಾಳೆ ನಿನ್ನ ಹಾಕಿನಿ ಬಾ ಮದ್ವೆ ಬರ್ತೀನಿ ಅಂದಿದ್ದೆ ಆಯ್ತಾರ ಬೆಳತನ ನಿದ್ದೆಲ ಶನಿವಾರ ಎಲ್ಲ ಹೋಗೋ ತಯಾರ ಬುಧವಾರ ಅನ್ನೋಕ ಮಂಗಳಾರ ಬಂದಾಳ ಆತನ ಆತರಾರ ಬುಧ ಅನ್ನೋಕ ಮಂಗಳಾರ ಬಂದಾಳ ಆತನ ಆತರಾರ. ಆಯ್ತು ರಜಾ, ನಾ ನಿನ್ನೆ ಮದುವೆ ಮದುವೆ ನಾಳೆ ಗುಡಿಗೆ ತಾಳಿ ತಗೊಂಡು ಬಾ.
ಆಯ್ತು ಆಯ್ತು
ಸಾವ್ಸು ಸಾವ್ಸು ಅಲ್ಲಿ ಒಳಗೆ ಬಾವ್ಸು ಬಾವ್ಸು ಬಾ. ಹೊಡಿ ಜಾಡಸು.
ನಾ ಡ್ರೈವರ ಹೋ ನೀ ನನ್ನ ಲವ್ವರ, ನಾ ಡ್ರೈವರ ನೀ ನನ್ನ ಲವ್ವರ, ಆ ಗೆಳದೂರ ಆ ಗೆಳದೂರ.
ಇದ್ನ್ಯಾರ ನೆನಪಿಗೆ ಇಟ್ಕೋ, ನಾ ನಿನ್ನ ಮದುವೆ ಅನ್ನತ್ ಇಟ್ಕೋ. ನಾಳೆ ಅಕ್ಷತ್ ಎಲ್ಲೆಲ್ಲಾರ ಕೈ ಹೋಯ್ತಿಯಲ್ಲ ನಿನ್ನ ಬಾಯಾಗ. ನಾನು ನಾಳೆ ನಿನ್ನ ಮದುವೆ ಹಾಕಿನಿ.
ಆಯ್ತು ನಿಂಗೆ
ಆ ಚಿಕ್ಕನ ಬಂದ ಅಕ್ಷತೆ ಹಾಕಿ ಹೋಗ್ಲಿ, ಅವ್
ಆಯ್ತು ನಿಂಗೆ
ಹಾಕಿ ಹೋಗ್ಲಿ, ನಾನ ಮಾಡ್ಲಿ ನಡೆ. ಇನ್ನು ಮದುವೆ ಆಗ ನಾನು ನಿನ್ ಜೋಡಿ ಏನ್ ಮಾಡ್ಲಿ?
ನಾನು ರೆಡಿ ಅದನ್ನ.
ಆ ಏನ್ ಮಾಡ್ಲಿ? ಏನ್ ಗಂಟಿ ಬರ್ಸ್ಲೆ? ಆ ತಾನ ಬರ್ಸ್ಕೊಳತಾನ ಸುಮ್ಮಿರು. ಆಗ ಆಯ್ತು ಬರ್ತೀನಿ, ನಾಳೆ ಅಲ್ಲಿಗೆ ಬಂದ್ಬಿಡ.
ಹಾಂ
ಏನ್ ಬ್ಯಾಟ್ರಿ ಏನು ಬ್ಯಾಟ್ರಿನ ಖಾಲಿ ಆಗೈತಿ, ನಿನ್ನ ಗುಳಿಗಿನ ಖಾಲಿ ಆಗ್ಯಾವ, ಹವಾ ಹೋಗೈತೆ?
ಅವೇ ಗುಳಿ ಖಾಲಿ ಆಕಾವು ಇಲ್ಲ.
ಅಲ್ಲ ಎಟ್ ಹಿಡಿದು ಪಂಪ್ ಹೊಡೆದ್ರೆ ನಿನ್ನ ಹವಾನ ಒಬ್ಬ ಏನ್ ಮಾಡ್ಲಿ ನಾನು? ನಡಿ ಒಳಗ ಹೋಗ ಹೋಗ. ಏನು ಮದುವೆ ಆಗಿ ಏನ್ ಮಾಡ್ಲಿ ಅಂತೀನಿ. ಅವ್ ನೋಡಿ ಚಂದಂಗೆ ಮದುವೆ ಆಗಿ ಹೋದ್ರಾಯ್ತು.